Hello everyone, welcome back to Chitta's Kitchen. ಇವತ್ತೊಂದು ಸಿಂಪಲ್ ಆಗಿರೋ ಸ್ವೀಟ್ ರೆಸಿಪಿ ಮಾಡೋಣ. 1 ಕಪ್ ಗೋಧಿ ಹಿಟ್ಟಿಂದ ರುಚಿಕರವಾದ ವೀಟ್ ಫ್ಲೋರ್ ಹಲ್ವಾ ಅಥವಾ ಗೋಧಿ ಕೇಕ್ನ ಮಾಡೋಣ. ಬನ್ನಿ, ವೀಟ್ ಫ್ಲೋರ್ ಹಲ್ವಾ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು 1 ಸ್ಪೂನಷ್ಟು GRB ಅವರ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹೆಸರಲ್ಲೇ ಇದೆ ಸೈನ್ ಆಫ್ ಪ್ಯೂರಿಟಿ ಅಂತ. ಪರಿಶುದ್ಧವಾದ ಈ ತುಪ್ಪ ಮನೆಯಲ್ಲಿ ಮಾಡಿದ ತುಪ್ಪದಷ್ಟೇ ಚೆನ್ನಾಗಿರುತ್ತೆ. ನಾವು ಕೂಡ ರೆಗ್ಯುಲರ್ ಆಗಿ ಬಳಕೆ ಮಾಡ್ತೀವಿ. ಯಾವುದೇ ರೆಸಿಪಿ ಮಾಡುವಾಗ GRB ಅವರ ಗೀನ ಯೂಸ್ ಮಾಡಿದರೆ ಅದರ ಟೇಸ್ಟ್ ಇನ್ನೂ ಡಬಲ್ ಆಗುತ್ತೆ. ಈಗ ತುಪ್ಪ ಬಿಸಿ ಆಗಿದೆ. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಫ್ರೈ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆ 2 ಸ್ಪೂನಷ್ಟು ಗೀನ ಹಾಕ್ಕೊಳ್ಳೋಣ. ಈಗ ನಾನಿಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪು ಗೋಧಿ ಹಿಟ್ಟಿಗೆ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಷ್ಟು ತುಪ್ಪ ಬೇಕಾಗತ್ತೆ. ವೀಟ್ ಫ್ಲೋರ್ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೊಂದು ಕಪ್ಪಷ್ಟು ಬೆಲ್ಲನ ಫಿಲ್ಟರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮತ್ತೆ 2 ಸ್ಪೂನಷ್ಟು GRB ಅವರ ತುಪ್ಪನ ಹಾಕ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ತಳ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತಳ ಬಿಟ್ಟಿದೆ. ಇದಕ್ಕೆ ಏಲಕ್ಕಿ ಮತ್ತು ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಳೋಣ. ಈಗ ಹಾಗೆ ನಾನು ಒಂದು ಬಾಕ್ಸ್ಗೆ ತುಪ್ಪನ ಸ್ಪ್ರೆಡ್ ಮಾಡಿಟ್ಟಿದ್ದೆ. ಇದಕ್ಕೆ ಹಲ್ವಾನ ಹಾಕ್ಕೊಂಡು ಸ್ವಲ್ಪ ಕೂಲ್ ಆದಮೇಲೆ ಸರ್ವ್ ಮಾಡೋಣ. ಈಗ ರುಚಿ ರುಚಿಯಾಗಿರುವಂತಹ ವೀಟ್ ಫ್ಲೋರ್ ಹಲ್ವಾ ಅಥವಾ ವೀಟ್ ಫ್ಲೋರ್ ಕೇಕ್ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ಮಾಡಿಕೊಡಿ. ಬೆಲ್ಲ ಹಾಕಿರೋದ್ರಿಂದ healthy cum tasty and easy ಕೂಡ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ನನ್ನ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಸಿಂಪಲ್ ರೆಸಿಪಿ ಜೊತೆ ಮತ್ತೆ ಬರ್ತೀನಿ. Thank you.